ಹರಿ ಓಂ ಗುರುಭ್ಯೋ ನಮಃ. ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವ ಗುರು ಸಾಕ್ಷಾತ್ ತಸ್ಮೈ ಶ್ರೀ ಗುರುವೇ ನಮಃ. ಓಂ ನಮೋ ಭಗವತೆ ಪರಮಶಕ್ತಿ ನಮಃ. ಓಂ ನಮೋ ಭಗವತೆ ಪರಮಶಕ್ತಿ ನಮಃ. ಓಂ ನಮೋ ಭಗವತೆ ಪರಮಶಕ್ತಿ ನಮಃ. ಓಂ ಆಂಜನೇಯ ನಮಃ. ಓಂ ನರಸಿಂಹಾಯ ನಮಃ. ಓಂ ರಾಘವೇಂದ್ರಾಯ ನಮಃ. ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರಗಳು. ನಿಮ್ಮ ಪ್ರೀತಿಯ ಯೋಗ ನರಸಿಂಹಸ್ವಾಮಿ ಮಾಡುವ ಹೃದಯಪೂರ್ವಕವಾಗಿ ಧನ್ಯವಾದಗಳು ಅರ್ಪಿಸುತ್ತಾ, ಹಾಗೆ ಎಲ್ಲರೂ ಚೆನ್ನಾಗಿ ಇದ್ದೀರಾ ಅಂತ ತಿಳಿದುಕೊಳ್ಳುತ್ತೇವೆ. ನಿಮ್ಮ ಆಶೀರ್ವಾದದಿಂದ, ಭಗವಂತನ ಅನುಗ್ರಹದಿಂದ, ಅನುಗ್ರಹದ ಮನ ಭಗವಂತ ಅನುಗ್ರಹದಿಂದ ನಾವು ಸಹ ನಾವು ಸಹ ಚೆನ್ನಾಗಿದ್ದೀವಿ. ಇವತ್ತಿನ ವಿಡಿಯೋ ಐದು ಒಂಬತ್ತು ಸಾವಿರದ ಒಂಬೈನೂರ ಎಂಬತ್ತ ನಾಲ್ಕರಲ್ಲಿ ಜನನವಾಗಿರುವವರು ಅವರು ಅವರು ಯಾವ ನಂಬರ್, ಯಾವ ದಿನಾಂಕ ಬಳಸಬೇಕು ಅಂತ ತಿಳಿಸಿಕೊಡು ತಿಳಿಸಿಕೊಡುತ್ತೇವೆ. ಹಾಗೆ ಎಷ್ಟು ಪರ್ಸೆಂಟೇಜ್ ಏನು ಹೇಗೆ ಅಂತ ತಿಳಿದುಕೊಳ್ತೇವೆ ತಿಳಿಸಿಕೊಡುತ್ತೇವೆ. ದಯವಿಟ್ಟು ವೀಕ್ಷಣೆ ಮಾಡಿ. ನಮ್ಮ ಚಾನಲ್ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದಂತೆ ನೋಡ್ತಾ ಇದ್ದವರು ದಯವಿಟ್ಟು ಕೈ ಮುಗಿದು ಕೇಳ್ಕೊತಾ ಇದ್ದೀವಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ. ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದವರು ಮಾಡಿದುಕೊಂಡವರಿಗೆ ಅವರಿಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ತಿಳಿಸುತ್ತಾ ಬನ್ನಿ ಸ್ನೇಹಿತರೆ, ಈ ವಿಡಿಯೋ ಪ್ರಾರಂಭ ಮಾಡೋಣ. ಭಾನುವಾರ, ಮಂಗಳವಾರ ಈ ದಿವಸದಲ್ಲಿ ಇವರಿಗೆ ವಾರ, ಇವೆರಡು ವಾರ ಯೋಗ್ಯವಾಗಿರೋದಿಲ್ಲ. ಎರಡನೇ ತಾರೀಕು ಹದಿನಾರನೇ ತಾರೀಕು ಇವರಿಗೆ ಅಷ್ಟು ಉತ್ತಮವಾದ ಫಲಗಳು ಕೊಡುವುದಿಲ್ಲ. ದುರ್ಬಲ ಪರ್ಸೆಂಟೇಜ್ ದುರ್ಬಲವಾಗಿರುತ್ತದೆ. ಈ ಸಂಖ್ಯೆಯಲ್ಲಿ ಯಾವುದೇ ಕೆಲಸ ಕಾರ್ಯಗಳು ಮಾಡುವುದಕ್ಕೆ ಹೋಗಬೇಡಿ. ಹಾಗೆ ಗುರುವಾರ ಗುರುವ ಗುರುವಾರ ದಿವಸ ಕೆಲಸ ಕಾರ್ಯಗಳನ್ನು ಮಾಡಿ. ಏ ನಾಲ್ಕು ಏಳು ಎಂಟು ಒಂಬತ್ತು ಇಪ್ಪತ್ತ್ಮೂರು ಇಪ್ಪತ್ತ ಆರು ಈ ತಾರೀಕಿನಲ್ಲಿ ಯಾವುದೇ ಕೆಲಸ ಕಾರ್ಯಗಳು ಮಾಡಿದರೆ ನಿಮಗೆ ಶ್ರೇಯಸ್ಸು ಆಗ್ತದೆ, ಪ ಅದೃಷ್ಟ ತಂದುಕೊಡುತ್ತದೆ, ಅದ ಶ್ರೇಯಸ್ ಅಭಿವೃದ್ಧಿ ಆಗುತ್ತದೆ, ಕಾರ್ಯ ಕಾರ್ಯಗಳನ್ನು ಮಾಡಿಕೊಳ್ಳಬಹುದು. ಇಪ್ಪತ್ತೈದು ಪರ್ಸೆಂಟಿಂದ ನಲವತ್ತು ಪರ್ಸೆಂಟ್ವರೆಗೂ ಚೆನ್ನಾಗಿ ಇರು ಇರುತ್ತದೆ. ಮುಂದಿನ ವಿಚಾರವನ್ನು ಮುಂದಿನ ಭಾಗದಿಂದ ಮುಂದಿನ ಭಾಗದಲ್ಲಿ ತಿಳಿಸಿಕೊಡ್ತೀವಿ. ಅಲ್ಲಿಯವರೆಗೂ ಧನ್ ನಿಮ್ಮ ಪ್ರೀತಿಯ ಯೋಗ ನರಸಿಂಹಸ್ವಾಮಿ ಮಾಡುವ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ತಿಳಿಸುತ್ತಾ ಮತ್ತೊಂದು ಸಾರಿ ನಿಮ್ಮ ಮುಂದೆ ಆ ಕೈ ಮುಗಿದು ಕೇಳ್ಕೊತಾ ಇದ್ದೀವಿ. ಈ ಚಾನಲ್ ಸಬ್ಸ್ಕ್ರೈಬ್ ಮಾಡದಂತೆ ನೋಡ್ತಾ ಇದ್ದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಮಾಡಿಕೊಂಡವರಿಗೆ ನಮ್ಮ ಮೂಲಕ ಧನ್ಯವಾದಗಳನ್ನು ತಿಳಿಸುತ್ತಾ ಮುಂದಿನ ವಿಡಿಯೋದಿಂದ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಸರಿ ಸಿಗುತ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. ಸರ್ವಜನೋ ಸುಖಿನೋ ಭವಂತು.